Employment department, central department, ಅದ್ರ ಜೊತೆ ನಮ್ಮ Institute of Cost and Management of India, ನಾವು ಇವತ್ತು ಲೇಬರ್ ಕೋಡ್ ಬಗ್ಗೆ ನಮ್ಮ ಮೆಂಬರ್ಸಿಗೆ ಮತ್ತು ಜನಗಳಿಗೆ ಒಂದು ಇನ್ಫಾರ್ಮೇಷನ್ ಕೊಡೋದ್ರ ಸಲುವಾಗಿ ಇವತ್ತು ಈ ಪ್ರೋಗ್ರಾಮನ್ನು ಕಂಡಕ್ಟ್ ಮಾಡಿದ್ವಿ. ಇಲ್ಲಿ ನಮ್ಮ ಮಿನಿಸ್ಟರ್ ಆಫ್ ಸ್ಟೇಟು ಶೋಭಾ ಕರಂದ್ಲಾಜೆ ಮೇಡಮ್ ಬಂದು ಅಡ್ರೆಸ್ ಮಾಡಿದರು. ಮೇನ್ ಉದ್ದೇಶ ಏನಂದರೆ, ಈ ಕಾರ್ಯಕ್ರಮದ್ದು ನ್ಯೂ ಲೇಬರ್ ಕೋಡ್ ಬಂದಿರೋದನ್ನು ಜನಕ್ಕೆ ಸರಿಯಾಗಿ ತಿಳಿಸಿಕೊಡುವುದು. ನಮ್ಮ ಮೆಂಬರ್ಸ್ಗಳು ಇಂಡಸ್ಟ್ರಿ ಒಳಗೆ ವರ್ಕ್ ಮಾಡ್ತಾರೆ, ಓನಾಗಿ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಅವ್ರುಗಳಿಗೆಲ್ಲ ಈ ನಾಲೆಜ್ ಕೊಡೋದ್ರಿಂದ ನಮಗೆ ಇಂಡಸ್ಟ್ರಿ ಒಳಗೆ ಲೇಬರ್ಗಳಿಗೆ ಸಪೋರ್ಟ್ ಆಗುತ್ತೆ, MSMEಗಳಿಗೆ ಸಪೋರ್ಟ್ ಆಗುತ್ತೆ. ನಾವು ಅದಕ್ಕೆ ಮಿನಿಸ್ಟ್ರಿ ಜೊತೆ ಈ ಪ್ರೋಗ್ರಾಮನ್ನು ಕಂಡಕ್ಟ್ ಮಾಡಿದ್ವಿ. ಇನ್ ಬಿಟ್ವೀನು ಮೋದಿಯವರು ನಮ್ಮನ್ನು ಉದ್ದೇಶಿಸಿ ಅರೌಂಡ್ 45 ಮಿನಿಟ್ಸ್ ಅಡ್ರೆಸ್ ಮಾಡಿದರು. ಹಾಗೆ ಇಂಥ ಪ್ರೋಗ್ರಾಮ್ಗಳನ್ನು ICMAI ಮುಂದೆ ಲಾರ್ಜ್ ಸ್ಕೇಲ್ನಲ್ಲಿ ಮಾಡಿ ಹೊಸ ಲೇಬರ್ ಕೋಡನ್ನು ಎಲ್ಲ ಜನಗಳಿಗೆ ತಿಳಿಸುವ ಪ್ರೋಗ್ರಾಮನ್ನು ಮಾಡುತ್ತಾರೆ. ನಾವು Institute of Cost Accountants of ಇಂಡಿಯಾದಿಂದ ನಾವು ಬಂದಿದ್ದೀವಿ. ನಾನು ವಿಶ್ವನಾಥ್ ಭಟ್ ಅಂತೇಳಿ, past chairman of Southern India Regional ಕೌನ್ಸಿಲ್ನವನು. ನಾವು ಮೇನ್ ಉದ್ದೇಶ ನಮ್ಮದು ಕಾಸ್ಟ್ ಆಡಿಟ್ಟು. ಅದ್ರ ಜೊತೆಗೆ ಎಲ್ಲ ಕಂಪ್ಲೈನ್ಸನ್ನು, GST, TDS, labour loss ಎಲ್ಲವನ್ನು ನಾವು ಇಂಡಸ್ಟ್ರಿಗೆ ಕಲಿಸ್ಕೊಡ್ತೀವಿ, ಅಡ್ವೈಸ್ ಮಾಡ್ತೀವಿ, ಸಪೋರ್ಟ್ ಮಾಡ್ತೀವಿ. ನಮ್ಮ ಎಂಪ್ಲಾಯೀಸು ಭಾಳ ಜನ ಇಂಡಸ್ಟ್ರಿ ಒಳಗಿದ್ದಾರೆ. ಅವರು ಈ ಲೇಬರ್ ಲಾ ಎಲ್ಲ ತಿಳ್ಕೊಂಡು ಇಂಡಸ್ಟ್ರಿಗಳಿಗೆ ಸಪೋರ್ಟ್ ಮಾಡ್ತಾರೆ.